KODAGU CHANNEL ವೀಕ್ಷಕರಿಗೆ ಸ್ವಾಗತ. ಮಡಿಕೇರಿ ದಸರಾ ಆ, ಇನ್ನೇನು ಪ್ರಾರಂಭಗೊಂಡಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಲಾ ಸಂಭ್ರಮ ವೇದಿಕೆಯಲ್ಲಿ ಆ, ನಡೀತಾ ಇದೆ. ಆ, ಈ ಮಡಿಕೇರಿ ದಸರಾ ಇಷ್ಟು ಅಚ್ಚುಕಟ್ಟಾಗಿ ಆಯೋಜನೆ ಆಗ್ಬೇಕಾದ್ರೆ ಹಲವರ ಶ್ರಮ ಖಂಡಿತವಾಗ್ಲೂ ಇದೆ. ಇಲ್ಲಿ ಇವತ್ತು ನಮ್ಮ ಮಡಿಕೇರಿ ದಸರಾ, ಮಡಿಕೇರಿ ನಗರ ದಸರಾ ಆ, ಕಾರ್ಯಾಧ್ಯಕ್ಷರಾದಂಥ ಶ್ರೀಯುತ ಪ್ರಕಾಶ್ ಆಚಾರ್ಯ ಅವರು ನಮ್ಮೊಂದಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಆ, ಬಹುಶಃ ಕಾರ್ಯಾಧ್ಯಕ್ಷರಾಗಿ ಇದು ಎರಡನೇ ಅವಧಿ ತಮಗೆ ದಸರಾ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ. ಆ, ಹೇಗ್ ನಡೀತಿದೆ ಆ, ದಸರಾ ಆಯೋಜನೆ? ಈಗ ಇನ್ನೇನು ಹತ್ರ ಬಂತು, ಈಗ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಆ, ಹೇಗೆ ಸಿದ್ಧತೆ ಆಗ್ತಾ ಇದೆ?
ಕಳೆದ ಬಾರಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದಸರಾದಲ್ಲಿ ನಮಗೆ ತೊಂಬತ್ತೈದು ಲಕ್ಷ. ಆ ಬ ಕಳೆದ ಬಾರಿ ನಮಗೆ ಕರ್ನಾಟಕದಲ್ಲಿ ಬರ ಇದ್ರು. ನಮಗೆ ಸಿ ಎಂ ಅವರು ಎಪ್ಪತ್ತು ಲಕ್ಷ ಕೊಡ್ತೀನಿ ಅಂತೇಳಿ ಅವರು ಆ, ಹೇಳಿದ್ರು. ಆಗ ನಮ್ಮ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಎರಡು ಶಾಸಕರ ಒಂದು ಪ್ರಯತ್ನದಿಂದ ಆ, ತೊಂಬತ್ತೈದು ಲಕ್ಷ ನಮಗೆ ಬಿಡುಗಡೆ ಆಗಿತ್ತು. ನಾವು ಆಗ ನಮ್ಮ ನಗರಸಭೆಯ ಆ, ಆಡಳಿತ ಇತ್ತು. ನಗರಸಭೆ ಸದಸ್ಯರುಗಳು ಮತ್ತು ದಸರಾ ಸಮಿತಿಯವರು ಒಟ್ಟಿಗೆ ಸೇರಿ ನಾವು ದಸರಾನ ಯಶಸ್ವಿಗೊಳಿಸಿದೆವು. ಆ ಅವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವು ವಿಭಿನ್ನವಾದ ಕೆಲವು ಕಾರ್ಯ ಕಾರ್ಯಕ್ರಮಗಳು ಇಟ್ಟು ಒಂದು ಜನರಿಗೆ ಮ- ಮನ್ನಣೆ ಸಿಗುವ ರೀತಿಯಲ್ಲಿ ನಾವು ಕಾರ್ಯಕ್ರಮ ಮಾಡಿದೆವು. ಈ ಬಾರಿ ನಮಗೆ ನಗರಸಭೆಯಲ್ಲಿ ಆಡಳಿತ ಇಲ್ಲದ ಕಾರಣದಿಂದಾಗಿ ನಗರಸಭೆಯ ಅಧ್ಯಕ್ಷರು ಜಿಲ್ಲಾ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷರಾಗಿರ್ತಾರೆ. ಆಗ ಆಗಿರುವಾಗ ಪ್ರೋಟೋಕಾಲ್ ಪ್ರಕಾರದಲ್ಲಿ ನೋಡುವಾಗ ನಾವು ಜ ಜಿಲ್ಲಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ನಾನು ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇರ್ತೇನೆ. ನಮ್ಮ ಇಬ್ಬರ ಒಂದು ಆ, ಜಂಟಿಯಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೀವಿ. ಆ ಈಗಾಗಲೇ ಎಲ್ಲ ಪ್ರಕ್ರಿಯೆಗಳು ಆ, ಎಲ್ಲ ಆಗಿ ಕಾರ್ಯಕ್ರಮ ನಿನ್ನೆ ದಿನ ಒಂದು ಮೊದಲನೇ ದಿನದ ಉದ್ಘಾಟನಾ ಕಾರ್ಯಕ್ರಮ ನಡೀತು. ಒಳ್ಳೆ ಯಶಸ್ವಿಯಾಗಿ ಕಾಣ್ತು. ಅದೇ ರೀತಿ ಇವತ್ತು, ನಾಳೆ, ನಾಡಿದ್ದು ಹಾಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಡಿಕೇರಿ ಜನರಿಗೆ, ಮಡಿಕೇರಿ ಜನರು ಅಂತಲ್ಲ, ಕೊಡಗಿನಾದ್ಯಂತ ಎಲ್ಲ ಜನರು ಬಂದು ವೀಕ್ಷಣೆ ಮಾಡ್ಲಿಕ್ಕೆ, ಆ ರ- ಆ ರಸಮಂಜರಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಎಲ್ಲರಿಗೆ ಅವಕಾಶ ಇರ್ತದೆ. ಬಂದು ಎಲ್ಲರಲ್ಲಿ ಮೊದಲನೇದಾಗಿ ನಾನು ದ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯವನ್ನು ಕೊಡ್ತಾ ಇದ್ದೇನೆ. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನಲ್ಲಿ ದಸರಾ ಹಬ್ಬನ ಎಲ್ಲರೂ ಆಚರಣೆ ಮಾಡಿ ಅವರ ಎಲ್ಲರಿಗೆ ದೇವರು ಶ್ರೇಯಸ್ಸನ್ನು ಕೊಡ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಹಾ ಸರ್, ಈ ಬಾರಿ ಏನಂತಂದ್ರೆ ತಾವು ಹೇಳಿದ್ರಿ ಕಳೆದ ಬಾರಿ ತೊಂಬತ್ತೈದು ಸಾವಿರ ತೊಂಬತ್ತೈದು ಲಕ್ಷ ರೂಪಾಯಿ ಅನುದಾನ ಆ, ತಂದಿದ್ರು ಅಂತ. ಈ ಬಾರಿ ಬಹುಶಃ ಆ, ಇದುವರೆಗೂ ಆ, ಬಂದಿರುವಂತಹ ಅನುದಾನದ ಅತಿ ಹೆಚ್ಚು ಆ, ಅನುದಾನ ಈ ಈ ಸಲ ಬಂದಿದೆ. ಆ, ಶಾಸಕರ ಇಬ್ಬರು ಶಾಸಕರ ಪ್ರಯತ್ನದಿಂದ. ಆ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮಗೆ ದಸರಾ ಅಂತ ಹೇಳಿದ್ರೆ ನಾವು ಸುಮಾರು ಒಂದು ಹತ್ತು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ದಸರಾದ ಅನುದಾನ ತರುವಲ್ಲಿ ನಾವು ಆ, ಒಂದು ಕೋಟಿ ಗಡಿ ದಾಟುವಂತ ಪ್ರಯತ್ನಗಳು ಆಗ್ತಾನೆ ಇಲ್ಲ ಎಷ್ಟು ಪ್ರಯತ್ನ ಪಟ್ಟು. ಆದ್ರೆ ಈ ಬಾರಿ ನಮ್ಮ ಆ, ಸ್ಥಳೀಯ ಜನಪ್ರಿಯ ಶಾಸಕರಾದ ಮಂತರ್ಗೌಡ ಅವರಾಗ್ಲಿ, ಎ ಎಸ್ ಪೊನ್ನಣ್ಣನವರಾಗ್ಲಿ, ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾಗ್ಲಿ, ಇವರ ಒಂದು ಪ್ರಯತ್ನದಿಂದ ನಮಗೆ ಒಂದೂವರೆ ಕೋಟಿ ಅನುದಾನನ ಸಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ದಸರಾ ಸಮಿತಿ ಆ, ಮತ್ತೆ ಜ- ನಮ್ಮ ನಗರಸಭಾ ಸದಸ್ಯರು ಎಲ್ಲರಿಗೂ ಭಾರಿ ಖುಷಿಯಾಗಿದೆ. ಈ ಬಂದ ಒಂದು ಅನುದಾನ ಒಳ್ಳೆ ಅನುದಾನ ಬಂದಿದೆ. ಇನ್ನು ಮುಂದೆ ಮುಂದಿನ ದಿನ ದಸರಾಕ್ಕೆ ಆ, ಇನ್ನೂ ಅತಿ ಹೆಚ್ಚು ಅನುದಾನ ಬರುವಂತ ನಮಗೆ ನಿರೀಕ್ಷೆ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಭಾರಿ ಕ್ರಿಯಾಶೀಲ ಶಾಸಕರು. ಅವರು ದಸರಾದಲ್ಲಿ ತುಂಬಾ ಇದನ್ನ ಮೈಗೂಡಿಸ್ಕೋತಾರೆ. ಆ ಇವ ಈ ವರ್ಷ ಅವರು ವಿಶೇಷವಾಗಿ ಕಾಫಿ ದಸರಾ ಅಂತೇಳಿ ಇಲ್ಲಿ ಕಾಫಿ ಬೆಳೆಗಾರರಿಗೆ ಒಂದು ವಿಶೇಷ ಒಂದು ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಕಾಫಿ ಬೆಳೆಗಾರರು ಈ ಕ- ದಸರಾದಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂತ ಅವರ ಒಂದು ಚಿಂತನೆಯಿಂದಾಗಿ ಈ ಕಾಫಿ ದಸರಾ ಅಂತೇಳಿ ಈ ವರ್ಷ ಅವರು ಆಯೋಜನೆ ಮಾಡಿದ್ದಾರೆ. ಅದು ಯಶಸ್ವಿ ಕಾಣ್ತದೆ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ನಾಳೆ ಕಾಫಿ ದಸರಾ ಇದೆ. ಎಲ್ಲ ನಾವು ನಮ್ಮ ಆ, ನಾಡಿನ ಜನರಿಗೆ ಹೇಳ್ತಿರೋದು, ಕಾಫಿ ಬೆಳೆಗಾರರೆಲ್ಲ ಬಂದು ಈ ಈ ಕಾಫಿ ದಸರಾದಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಈಗ ಹಿಂದಿ ಹಿಂದಿನ ಸಲ ಏನಂತಂದ್ರೆ ಒಂದು ರೀತಿಯಲ್ಲಿ ಆ ಅಬ್ಬರದ ಸೌಂಡು, ಇದ್ರ ಬಗ್ಗೆ ನ್ಯಾಯಾಲಯದ ಮೆಟ್ಟಿಲು ಹತ್ತುವಂತ ಸಂದರ್ಭ ಕೂಡ ಬಂದಿತ್ತು. ಆ ಅದು ಈ ಸಂದರ್ಭದಲ್ಲಿ ಏನಾಗಿದೆ, ಈ ಈ ಸಮಯದಲ್ಲಿ ಬಹುಶಃ ಈ ವರ್ಷದಲ್ಲಿ ದಶಮಂಟಪ ಸಮಿತಿಯವರು ಸ್ವಯಂ ನಿರ್ಬಂಧನೆಯನ್ನು ಹಾಕೊಂಡಿದ್ದಾರೆ.
ಅದೀಗ ನಾನು ನಾನೊಬ್ಬ ದಶ ದಸರಾ ಮನ್- ದಸರಾದಲ್ಲೇ ನಾನು ಕೆಲಸ ಮಾಡಿ ಕಾರ್ಯಾಧ್ಯಕ್ಷನಾಗಿರೋದು. ನಮ್ಗೆ ಇದ್ರ ಅನುಭವ ಇದೆ. ಆ ಎಲ್ಲ ಈಗ ಏನು ಯಾರೊಬ್ರು ವಕೀಲರು ಈ ಹೈಕೋರ್ಟಿಗೆ ಹೋಗಿ ಇದನ್ನ ಸ್ಟೇ ತರುವಂತ ವ್ಯವಸ್ಥೆ ಮಾಡಿದ್ದಾರೆ. ಇದನ್ನ ಮಾಡಬಾರ್ದು ಅಂತ ಹೇಳುವಂತ ವಿಚಾರ ಹೇಳಿ ಕೋರ್ಟಿಂದ ಆದೇಶ ತಂದಿದ್ದಾರೆ, ಅವರು ತಂದಿದ್ದಾರೆ. ಬಟ್ ನಾವು ಕಾನೂನಿಗೆ ನಾವು ಗೌರವ ಕೊಡ್ಲೇಬೇಕಾಗ್ತದೆ. ಆ ಇವತ್ತೇನು ಅವರು ಮಾಡಿದಂತ ಇದನ್ನ ನಾವು ಇದು ಮಾಡ್ಲಿಕ್ಕಿಲ್ಲ. ನಾವು ನಾವುಗಳೇ ತೀರ್ಮಾನ ಮಾಡಿ ನನ್ನ ಒಂದ್ ಎರಡು ಮೂರು ಸಭೆಯಲ್ಲಿ ನಾನು ಇದ್ದೆ, ದಶಮಠದ ಅಧ್ಯಕ್ಷ ಮತ್ತು ನಮ್ಮೆಲ್ಲ ದಸರಾ ಸಮಿತಿಯವರು ಸೇರ್ಕೊಂಡು ನಾವು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಕಡಿಮೆ ಸೌಂಡ್ನ ಹಾಕಿ ಜನರಿಗೆ ಕಾರ್ಯಕ್ರಮ ತೋರಿಸ್ಬೇಕು ಅಂತ. ಅದರಲ್ಲಿ ನಾವು ವಿಶೇಷವಾಗಿ ನಾವು ನಮ್ಮ ಏನು ಆ, ನಾವು ಮಾಡುವಂತ ಸ- ಏನು ಇದು ದೇವರ ಸ್ಟೋರಿ ಕಥಾ ಸಾರಾಂಶ ಇದೆ, ಅದನ್ನ ನಾವು ತೋರಿಸ್ಲಿಕ್ಕೆ ಮಾತ್ರ ಅಳವಡಿಸೋದು ಅಂತೇಳಿ ಇತ್ತು. ಅದನ್ನ ಮಾತ್ರ ಬಳಸಲಿಕ್ಕೆ ನಾವು ಈ ಈ ಸರ್ತಿ ಧ್ವನಿವರ್ಧಕನ ನಾವು ಬಳಸ್ತಾ ಇದ್ದೀವಿ.
ಆ, ಕೊನೆಯದಾಗಿ ಮಡಿಕೇರಿ ಮತ್ತು ಈಗ ಬಹುಶಃ ಕೊಡಗು ಜಿಲ್ಲೆ ಮತ್ತು ರಾಜ್ಯಾದ್ಯಂತ ದೇಶ ವಿದೇಶಗಳಿಂದಲೂ ಕೂಡ ಬರ್ತಾರೆ ಮಡಿಕೇರಿ ದಸರಾವನ್ನು ನೋಡಲಿಕ್ಕೆ. ಎಲ್ರಿಗೂ ಏನ್ ಹೇಳಕ್ ಬಯಸ್ತೀನಿ?
ಮಡಿಕೇರಿ ದಸರಾಕ್ಕೆ ಅದೇ ಆದಂತ ಒಂದು ಹಿನ್ನೆಲೆ ಇದೆ. ಸುಮಾರು ಇನ್ನೂರು ವರ್ಷದ ಇತಿಹಾಸ ಇರುವಂತ ದಸರಾ. ಮೈಸೂರು ಬಿಟ್ರೆ ನಾವು ಭಾರತದಲ್ಲಿ ಮೈಸೂರು ಬಿಟ್ರೆ ಮಡಿಕೇರಿಯಲ್ಲೇ ದಸರಾ ಭಾರಿ ಅಚ್ಚುಮೆಚ್ಚಾಗಿರುವಂಥದ್ದು. ಸೊ ಎಲ್ಲ ಭಾಗದಿಂದ ಬಂದು ದಸರಾನ ವೀಕ್ಷಣೆಗೆ ಬರ್ತಾ ಇದ್ದಾರೆ. ಆ ಭಾರತದಲ್ಲಿ ಎಲ್ಲಿ ಹೋಗ್ಲಿ, ಕಳೆದ ಬಾರಿ ನಾವು ದಸರಾನ ನಾನು ಆ, ನನ್ನ ಒಬ್ಬ ಗೆಳೆತ ಗೆಳೆಯ ಕೆನಡಾದಲ್ಲಿ ವೀಕ್ಷಣೆ ಮಾಡಿಬಿಟ್ಟು ನನಗೆ ಫೋನ್ ಮಾಡಿದ್ದ. ಆ ಭಾರಿ ಒಳ್ಳೆ ದಸರಾ ನಡೀತದೆ, ನಾವು ಲೈವ್ ಪ್ರೋಗ್ರಾಮ್ ಅಲ್ಲಿ ನೋಡಿದೆವು ಅಂತೇಳಿ. ಹಾಗೆಂದ್ರೆ ಆ ಲೆಕ್ಕದಲ್ಲಿ ನೋಡಿದ್ರೆ ನಾವು ವಿದೇಶದಲ್ಲೆಲ್ಲ ಇದು ಪ್ರಸಾರ ಆಗ್ತಾ ಇದೆ ಅಂತ ಹೇಳುವಂತ ಒಂದು ನಮಗೆ ಮೆಚ್ಚುಗೆ ಪಡಿಸ್ತಾ ಇದೆ.
ಓಕೆ, ಆ, ಧನ್ಯವಾದಗಳು ಆ, ಕಾರ್ಯದರ್ಶಿ ಅಂತ ಪ್ರಕಾಶ್ ಆಚಾರ್ಯ ಅವರೇ. ವೀಕ್ಷಕರೇ, ಇದು ಮಡಿಕೇರಿ ನಗರ ಆ, ದಸರಾ ಆ, ಸಮಿತಿಯ ಕಾರ್ಯಾಧ್ಯಕ್ಷರಾದ ಪ್ರಕಾಶ್ ಆಚಾರ್ಯ ಅವರ ಆ, ಮಾತುಗಳು. ಆ, ಏನಂದ್ರೆ ಇನ್ನೇನು ಮಡಿಕೇರಿ ದಸರಾ ಪ್ರಾರಂಭಗೊಂಡಿದೆ, ನಿನ್ನೆ ತಾನೇ ಉದ್ಘಾಟನೆ ಕೂಡ ಗೊಂಡಿದೆ. ಆ, ಅದ್ರ ಜೊತೆ ಜೊತೆಗೆ ಆ, ದಿನನಿತ್ಯ ಆ, ಕಲಾ ಸಂಭ್ರಮ ವೇದಿಕೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಆ, ದಸರಾ ಸಮಿತಿಯವರು, ಆ, ದಶಮಂಟಪ ಸಮಿತಿಯವರು ಎಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ಆ, ಬಹಳ ಅದ್ದೂರಿಯಾಗಿ ಈ ಬಾರಿಯ ದಸರಾವನ್ನ ಆಯೋಜನೆಯನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಬಂದು ಖಂಡಿತವಾಗ್ಲೂ ಈ ದಸರಾ ಕಾರ್ಯಕ್ರಮಗಳನ್ನ ನೋಡಿ ಆ, ಮನ ತುಂಬಿಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ, ಆ, ಮತ್ತೊಂದು ವಿಶೇಷ ವ್ಯಕ್ತಿಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳು.